ಈ ಬಾರಿ ಫಸ್ಟ್ ಟೈಮ್ ನಾನು ಎಲೆಕ್ಷನ್ಗೆ ವೋಟ್ ಮಾಡ್ತಾ ಇದ್ದೀನಿ. ಯಾರಿಗೆ ವೋಟ್ ಮಾಡಬೇಕು ಅಂತ ಹೇಳಿ ನನಗೆ ತುಂಬಾ ಕನ್ಫ್ಯೂಷನ್ ಇತ್ತು. ರಾಹುಲ್ ಗಾಂಧಿಗೆ ಮಾಡಬೇಕು, Narendra Modi ಮಾಡಬೇಕು ಅಂತ ಹೇಳಿ ತುಂಬಾ ಕನ್ಫ್ಯೂಷನ್ ಇತ್ತು. ಸೊ ಇಬ್ರ ಬಗ್ಗೆ ನಾನು ತುಂಬಾ ಸ್ಟಡಿ ಮಾಡಿದೆ. ರಾಹುಲ್ ಗಾಂಧಿ ಅಂತ ತಗೊಂಡ್ರೆ ಹತ್ತು ವರ್ಷದಿಂದ ಅವ್ರದೇ ಸರ್ಕಾರ ಸೆಂಟ್ರಲ್ ಗೌರ್ಮೆಂಟ್ ಅಲ್ಲಿ ಇತ್ತು. ರಾಹುಲ್ ಗಾಂಧಿ ಅವ್ರ ಮಾತು ಕೇಳಿದ್ರೆ ವುಮನ್ ಎಂಪವರ್ಮೆಂಟ್ ಮಾಡಬೇಕು, ಡೆವಲಪ್ಮೆಂಟ್ ಮಾಡಬೇಕು, ಅಭಿವೃದ್ಧಿ ಮಾಡಬೇಕು, ಅದು ಮಾಡಬೇಕು, ಇದು ಮಾಡಬೇಕು ಅಂತ ಹೇಳ್ತಾರೆ. ಬಟ್ ಹತ್ತು ವರ್ಷ ಅವ್ರದೇ ಸರ್ಕಾರ ಇದ್ರು ಏನೇ ಡೆವಲಪ್ಮೆಂಟ್ ಮಾಡಿಲ್ಲ, ಯಾವುದೇ ಎಂಪವರ್ಮೆಂಟ್ ಮಾಡಲಿಲ್ಲ. ಅವ್ರದ್ದು ಯಾವುದೇ ಒಂದು ವಿಷನ್ ಕೂಡ ಕರೆಕ್ಟ್ ಆಗಿಲ್ಲ, ಅವ್ರು ನಂಬಿಕಸ್ಥ ಅಲ್ಲ ಅಂತ ನನಗೆ ಅನ್ಸುತ್ತೆ. ಅದೇ ತರ ನಾವು Narendra Modi ನಾವು ತಗೊಂಡ್ರೆ ಅವ್ರು ಅಭಿವೃದ್ಧಿ ಮಾಡಿ ತೋರಿಸಿದ್ದಾರೆ. ಗುಜರಾತ್ ಅಲ್ಲಿ ಚೀಫ್ ಮಿನಿಸ್ಟರ್ ಆಗಿ ಆ ರಾಜ್ಯವನ್ನು ಅಭಿವೃದ್ಧಿ ಮಾಡಿ ತೋರಿಸಿದ್ದಾರೆ. ಅದೇ ತರ ಪ್ರೈಮ್ ಮಿನಿಸ್ಟರ್ ಆದ್ರೂ ಕೂಡ ಇಡೀ ದೇಶವನ್ನು ಅಭಿವೃದ್ಧಿ ಮಾಡ್ತಾರೆ ಅನ್ನುವಂಥ ನಂಬಿಕೆ ಇದೆ. ಅವ್ರು ಏನ್ ಮಾಡ್ತಾರೆ ಅಂತ ಹೇಳುವಂತದ್ದು ಒಂದು ಸ್ಪಷ್ಟ ನಿಲುವು ಅವ್ರ ಹತ್ರ ಇದೆ. ಸೊ ನನಗನ್ಸುತ್ತೆ Narendra Modi ವೋಟ್ ಮಾಡಿದ್ರೆ ನಮ್ಮ ದೇಶ ಉದ್ಧಾರ ಆಗತ್ತೆ ಅಂತ. ನಾನು ನರೇಂದ್ರ ಮೋದಿಗೆ ವೋಟ್ ಮಾಡ್ತೀನಿ.
ಪರಿಸ್ಥಿತಿಯನ್ನು ಬದಲಿಸಿ, ಸರ್ಕಾರವನ್ನು ಬದಲಿಸಿ, ಬಿಜೆಪಿಗೆ ಮತ ನೀಡಿ. ಈ ಬಾರಿ ಮೋದಿ ಸರ್ಕಾರ.